ನಮಸ್ಕಾರ. ನಮ್ಮ ಇಂದಿನ ವಿಷಯ ಅಪರಾಧ ಎಂದರೇನು? ಯಾವುದೇ ಮಾನವ ಸಮಾಜದಲ್ಲಿ ಇತರ ಎಲ್ಲ ಸಹಜ ಚಟುವಟಿಕೆಗಳಂತೆ ಅಪರಾಧಗಳು ಕೂಡ ಸರ್ವೇ ಸಾಮಾನ್ಯವಾಗಿರ್ತವೆ. ಅಪರಾಧಗಳಿಲ್ಲದೆ ಇರತಕ್ಕಂಥ ಮಾನವನ ಸಮಾಜ ಇರಲಾರದು ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾದ್ರೆ ಅಪರಾಧ ಎಂದರೆ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಮೂಡುತ್ತೆ. ಸಾಮಾನ್ಯವಾಗಿ ಅಪರಾಧ ಅಂದ ತಕ್ಷಣ ನಮಗೆ ಮಹಾತ್ಮ ಗಾಂಧಿ ಕೊಲೆ, ಜಾನ್ ಎಫ್ ಕೆನಡಿ ಹತ್ಯೆಯಂತಹ ಖ್ಯಾತ ಘಟನೆಗಳು, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ನಟ ದರ್ಶನ್ ಪ್ರಕರಣ ಮುಂತಾದ ಘಟನೆಗಳು ನಮ್ಮ ಕಣ್ಣು ಮುಂದೆ ಬರ್ತವೆ. ಕಳ್ತನ, ದರೋಡೆ, ಕೊಲೆ, ಹಲ್ಲೆ, ಅತ್ಯಾಚಾರ, ಗೊಂಬಿ ಪರಿಸ್ಥಿತಿಯ ನಿಯಂತ್ರಣದ ವೈಫಲ್ಯ, ತೆರಿಗೆಯ ವಂಚನೆ, ಸಾರ್ವಜನಿಕ ಮಾನಹಾನಿ, ಇತರರ ಭಾವನೆ ನಂಬಿಕೆಗಳಿಗೆ ಧಕ್ಕೆ ಮಾಡತಕ್ಕಂಥದ್ದು ಮುಂತಾದಂತಹ ನೂರಾರು ಸಂಗತಿಗಳು ಕೂಡ ಅಪರಾಧದ ಪಟ್ಟಿನಲ್ಲಿ ನಮಗೆ ಕಾಣಸಿಗ್ತವೆ. ಸೂಕ್ಷ್ಮವಾಗಿ ನೋಡಿದಾಗ ಯಾವುದು ಅಪರಾಧ ಯಾವುದು ಅಪರಾಧ ಅಲ್ಲ ಅಂತ ತೀರ್ಮಾನ ಮಾಡೋದು ಅಷ್ಟು ಸುಲಭವಾದಂತಹ ವಿಚಾರ ಏನೂ ಅಲ್ಲ. ಗಂಡ ಹೆಂಡತಿನ ಹೊಡಿತಕ್ಕಂಥದ್ದು, ಹೆತ್ತವರು ಮಕ್ಕಳನ್ನ, ಗುರುಗಳು ಶಿಷ್ಯರನ್ನ ದಂಡಿಸ್ತಕ್ಕಂಥದ್ದು ಹಿಂದೆ ಅಪರಾಧಗಳು ಆಗಿರಲಿಲ್ಲ. ಈಗಲೂ ಕೂಡ ಅದೆಷ್ಟೋ ದೇಶಗಳಲ್ಲಿ ಮತ್ತು ಸಮಾಜ ಸಂಸ್ಕೃತಿಗಳಲ್ಲಿ ಇವು ಅಪರಾಧಗಳು ಅಲ್ಲವಾದರೂ ಕೂಡ ಕೆಲ ದೇಶಗಳಲ್ಲಿ ಇವು ದಂಡನೆಗೆ ಅರ್ಹವಾದಂತಹ ಅಪರಾಧಗಳಾಗಿದ್ದಾವೆ. ಕಲುಷಿತ ನೀರನ್ನು ನದಿಗೆ ಬಿಡ್ತಕ್ಕಂಥದ್ದು, ಉರಿದ ಅನಿಲಗಳನ್ನ ನೇರವಾಗಿ ವಾತಾವರಣಕ್ಕೆ ಬಿಡ್ತಕ್ಕಂಥದ್ದು ಕೂಡ ಇಂದಿನ ಸಮಾಜದಲ್ಲಿ ಅಪರಾಧಗಳಾಗಿ ಕಾಣಿಸ್ಕೊಳ್ತವೆ. ಅಂಗಡಿ ತೆರೆದು ಜಿಎಸ್ಟಿ ತೆರಿಗೆಯನ್ನು ಸಂಗ್ರಹಿಸದೆ ಪಕೋಡ ಮಾರೋದು ಕೂಡ ಕಾನೂನಿನ ದೃಷ್ಟಿನಲ್ಲಿ ಅಪರಾಧ ಆಗಿರುತ್ತೆ. ಇದನ್ನು ಗಮನಿಸಿದರೆ ಅಪರಾಧ ಅಂತಕ್ಕಂಥದ್ದು ನಿರ್ದಿಷ್ಟವಾದಂತಹ ಕಾನೂನಿನ ವ್ಯಾಖ್ಯೆಗೆ, ವಿವರಣೆಗೆ ಒಳಗಾಗ್ತಕ್ಕಂಥ ನೂರಾರು ಸಂಗತಿಗಳನ್ನ ಒಳಗೊಂಡಿದೆ ಅಂತ ನಾವು ತಿಳ್ಕೋಬಹುದು. ಆದ್ದರಿಂದಲೇ ಅಪರಾಧ ಕಾಲ ಮತ್ತು ಸಮಾಜದ ಮೇಲೆ ಅವಲಂಬನೆಗೊಂಡಿರುತ್ತೆ ಅಂತ ನಾವು ಹೇಳ್ಬೋದು. ಹದಿನೆಂಟನೇ ಶತಮಾನದಲ್ಲಿ ಅಂದ್ರೆ ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ ಪ್ರಷ್ಯಾದಲ್ಲಿ ಎರಡು ವರ್ಷಗಳಿಗಿಂತ ಚಿಕ್ಕವರಾದಂತಹ ಮಕ್ಕಳನ್ನ ತಾಯಂದಿರು ತಮ್ಮೊಂದು ಜೊತೆಗೆ ಮಲಗಿಸಿಕೊಂಡು ಮಲಗೋದು ಅಪರಾಧ ಆಗಿರುತ್ತೆ. ಇನ್ನು ಕೆಲವು ದೇಶಗಳಲ್ಲಿ ವೇಶ್ಯಾವಾಟಿಕೆ ಅಪರಾಧ ಆಗಿದ್ದು ವೇಶ್ಯೆ ಎಂದು ಕರೀತಕ್ಕಂಥದ್ದೇ ಅಪರಾಧ ಕೂಡ ಆಗಿರುತ್ತೆ. ಭಾರತದಲ್ಲಿ ಜಾತಿ ನಿಂದನೆ ಕೂಡ ಒಂದು ಅಪರಾಧ ಆಗಿದೆ. ಕೆಲವು ದೇಶಗಳಲ್ಲಿ ಗಾಂಜಾ ಬೆಳೀತಕ್ಕಂಥದ್ದು ಅಪರಾಧ ಆಗಿದ್ರೆ ಇನ್ನು ಕೆಲವು ದೇಶಗಳಲ್ಲಿ ಅಲ್ಪ ಪ್ರಮಾಣದಲ್ಲಿ ಸ್ವಂತ ಬಳಕೆಗೆ ಗಾಂಜಾ ಇಟ್ಟುಕೊಳ್ಳೋದು ಅಪರಾಧ ಅಲ್ಲ. ಕೆಲವು ಸಮಾಜಗಳಲ್ಲಿ ಕುಟುಂಬದ ಮರ್ಯಾದೆ ಉಳಿಸೋದಕ್ಕೆ ಕೊಲೆ ಮಾಡ್ತಕ್ಕಂಥದ್ದು ಅಪರಾಧದ ಪಟ್ಟಿಯಿಂದ ಹೊರಗೆ ಇದ್ರೆ, ಇನ್ನು ಕೆಲವು ಕಡೆ ಕೌಟುಂಬಿಕ ನಡಾವಳಿಗಳನ್ನು ಹೇರ್ತಕ್ಕಂಥದ್ದು ಕೂಡ ಅಪರಾಧ ಆಗಿರುತ್ತೆ. ಇದೆಲ್ಲ ಗಮನಿಸಿದರೆ ಅಪರಾಧ ಅಂತಕ್ಕಂಥದ್ದು ನಾವು ಬದುಕ್ತಾ ಇರತಕ್ಕಂಥ ಸಮಾಜ ಮತ್ತು ಕಾಲಗಳ ಮೇಲೆ ಅವಲ ಅವಲಂಬಿತ ಆಗಿರ್ತಕ್ಕಂಥ ವ್ಯಾಖ್ಯೆಗೆ ಒಳಗಾಗ್ತಕ್ಕಂಥ ಸಂಗತಿ ಅಂತ ನಾವು ಸ್ಪಷ್ಟವಾಗಿ ತಿಳ್ಕೋಬಹುದು. ಕೆಲವು ಸಂಗತಿಗಳು ಎಲ್ಲ ಕಾಲ ದೇಶಗಳಲ್ಲಿ ಅಪರಾಧಗಳಾಗಿದ್ರೆ ಇನ್ನು ಕೆಲವು ಕಾಲಕ್ಕೆ ತಕ್ಕಂತೆ ಬದಲಾಗ್ತವೆ. ಆದ್ದರಿಂದ ಅಪರಾಧ ಅಂತಕ್ಕಂಥದ್ದು ಒಂದು ಸಾಪೇಕ್ಷ ಕಲ್ಪನೆ ಅಂತ ಮಾತ್ರ ನಾವು ಹೇಳ್ಬೋದು. ಮುಂದಿನ ವಿಡಿಯೋಗಳಲ್ಲಿ ನಾವು ಮಾನವ ಸಮಾಜದಲ್ಲಿ ಅಪರಾಧ ಮತ್ತು ಶಿಕ್ಷೆ ಕುರಿತಾದಂತಹ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.